ಅಯ್ಯೋ, ಏನು ಇವನು ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ನಾನು ಬೇರೆ ಬೋದ್ ಕಳಿಸ್ಬಿಟ್ಟೆ, ದುಡ್ತಾನೆ ಅಂದ್ರೆ ಮನೆಗೆ ಬರಬೇಡ ಅಂತ. ಎಲ್ಲರೂ ಹೊಂಟ್ಕಿಂಟು ಹೋದ್ನಾ? ಹಾಂ, ಎಲ್ಗೋದನ್ ಮುಸುಡಿ ಬತ್ತಾನ ಹಾಕು. ಎಲ್ಗೋದನ ಅವ್ನ ಮನೆ ಬಿಟ್ಟು ಹೋದಂಗಾಯ್ತಾ? ಆದ್ರೂ ಆಲೇ ನೀ 7 ಗಂಟೆನೇ ಹಾಕಕ್ ಬರ್ತದೆ. ಎಲ್ಲೇ ಹೋಗಿದ್ರು ಬಂದ್ಬಿಡನು. ಕಾಸಿಲ್ಲ ಅಂತ ನಾರು ಬರ್ಬೇಕಲ್ಲ, ಯಾಕೆ ಬಂದಿಲ್ಲ ಇನ್ನುವೇ? ಹೆಂಗೋ ಮಾಡಿ ಚೀಟಿ ಕಟ್ತೆ. ಇವನ್ ಎತ್ತ ಹೋದ? ನಿಜವಾಗ್ಲೂ ಎಲ್ಲಾರು ಹೊಂಟೋದ್ನಾ? ಬತ್ತಾನ ಹಾಕು. ಏನು ಎಳೆ ಮಗವ, ಮುಸುಡಿ ಬರ್ದೆ ಎಲ್ಲೋದ ಹಾಕು. ಇವಾಗ ಕೆಲ್ಸಕ್ಕೆ ಬಾ ಅಂದ್ಬಿಟ್ಟು ಈಗ ಬೇಡ, ಅಲ್ಲೇ ಆಳ್ ಸಾಕು ಅಂತವಳೆಲ್ಲ. ಹಿಂಗಾದ್ರೆ ಏನಪ್ಪ ಮಾಡೋದು? ಚೀಟಿಗೆ ಈಗಲೇ ಪಾಟಿ ಪರ್ದಾಡ್ಕ ಕಟ್ತೀನಿ, ತಾಳಿ ಮಡಗ್ಬಿಟ್ಟು. ಕೆಲಸ ಇಲ್ಲ ಅಂದ್ರೆ ಅದನ್ನ ಹೆಂಗೆ ಬಿಡಿಸ್ಕೊಳ್ಳೋದು? ಮುಂದಿನ ತಿಂಗಳು ಚೀಟಿ ಹೆಂಗೆ ಕಟ್ಟೋದು? ಉಗಾದಿ ಹಬ್ಬ ಬೇರೆ ಬರ್ತದೆ, ಏನು ಮಾಡೋದು? ಇನ್ನು ಬಂಗಾರ ಬಂದ್ರೆ ಅದು ಮಾಡಮ್ಮ ಇದು ಮಾಡಮ್ಮ ಹಬ್ಬಕ್ಕೆ ಅಂತ ಅಂತಾಳೆ. ಕಾಸು ಬೇರೆ 1 ರೂಪಾಯಿ ಇಲ್ಲ. ಹೆಂಗೋ 3,500 ಕೊಟ್ಟವಯ್ಯ, ಇನ್ನೂ 1,000 ರೂಪಾಯಿ ಅದೇ ಇರಲಿ, ಯಾವ್ದಕ್ಕಾರ ಬೇಕಾಯ್ತದೆ, ಬಿಡಿಸ್ಕೊಳಕಾರು ಬೇಕಲ್ಲ. ಇವನ್ ತಿಥಿ ಮಾಡಿ ಎತ್ತ ಹೋದ ನೋಡು. ಇವನ್ ಬರೀ ಇದೇ ಗೋಳು. ಸಾಯ್ಲಾಕು ಎಲ್ಲರೂ ಹೋಗಿ. ದುಡ್ಡು ತರದ್ರ ಮನೆಗೆ ಬರಬೇಡ ಅನ್ನಲ್ಲ, ಅದಕ್ಕೆ ಎಲ್ಲ ಹೊಂಟವ ಅನ್ಕಂತೆ. ಹೋಗ್ಲಾಕು. ಏನತ್ತಾಗ ನನಗೂ ಸಾಕಾಗೋಗದೆ. ಅಡುಗೆ ಏನು ಮಾಡೋದು? ಏನೋ ಒಂದು ಮಾಡಿದ್ರೆ ಆಯ್ತು. ನೋಡ್ತೀನಿ ಏನಿದೆ ಅಡುಗೆ ಮಾಡೋಕ್ಕೆ ಅಂತ. ಅಯ್ಯೋ, ಆಲೆ ಇಷ್ಟೊಂದು ಟೈಮ್ ಆಯ್ತಲ್ಲ. ನಾಳ್ಗರಿಯನ್ ಎಲ್ಲೋದ್ನಪ್ಪ ನಮ್ಮ ಹೊಟ್ಟೆ ಉರ್ಸಕ್ಕೆ? ನಾನೆಲ್ಲೋ ಎಲ್ಲೋದನ್ ಬರ್ತಾನೆ ಅನ್ಕೊಂಡ್ರೆ ಇನ್ನೂ ಬಂದೇ ಇಲ್ವಲ್ಲ. ನಿಜವಾಗ್ಲೂ ಎಲ್ಲರೂ ಹೊಂಟೋದ್ನಾ? ಏನೇ ಆದ್ರೂ ಏನೇ ಅಂದ್ರು ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ದ ಮನೆಗೆ, ಇವತ್ತು ಇನ್ನೂ ಬಂದೇ ಇಲ್ವಲ್ಲ, ಎತ್ತ ಹೊಂಟೋದ? ನೋಡತ್ತಾಡಿ, ಅಲ್ಲ ಅಂಗಡಿ ಕಡೆ ಎಲ್ಲಾರು ಇದ್ದಾನ. ತಿಥಿ ಮಾಡ ಏನು ಜ್ಞಾನ ಬೇಡವೆ ಅವನಿಗೆ? ಏನ್ ಇವತ್ತೇ ಮೊದ್ಲ ಬೋದಿರೋದು ನಾನು. ಎತ್ತ ಹೊಂಟೋದ? ಕಾಸಿಲ್ಲ ಅಂತನಾರು ಬಂದು ಹೇಳ್ಬೇಕು ತಾನೆ. ಹ್ಞೂ ಹೋಗತ್ತಾಯಿ, ಅದೇನಾರು ಆಗ್ಲಿ ನೋಡ್ತೀನಿ ತಡಿಯಪ್ಪ. ಎತ್ತಾಗೋದ.
ಗೌರಿ, ಇದು ಎತ್ತಗೊಂಟೆ? ಬಲೆ ಕುತ್ಕೋ.
ಅಯ್ಯೋ ಅಮ್ಮ, ಕೂತ್ಕೊಳಕ್ ಟೈಮ್ ಇಲ್ಲ ನಂಗೆ, ತಡಿ.
ಯಾಕೆ, ಏನಾಯ್ತು? ಯಾಕೆ ಗಾಬರಿ ಆಗಿದೆಯಲ್ಲ, ಯಾಕ್ಲೆ?
ಅಮ್ಮ, ನನ್ನ ಗಂಡ ನೋಡ್ದೆ ಇಲ್ಲೆಲ್ಲಾರೆ?
ಏನ?
ಏ ಹಂಗಲ್ಲ ಕಣಮ್ಮ, ನನ್ನ ಗಂಡ ಇತ್ತಾಗ ಹೋದ್ನಾ ಅಂತ.
ಇಲ್ಲ, ನಾನು ನೋಡಿಲ್ಲಪ್ಪ. ಇದ್ಯಾಕೆ ಎಳೆ ಮಗಿ ನಂಗೆ ಹುಡುಕ್ತೇದಿ ನನ್ನ ಗಂಡ ಹೋದ್ನಾ ಅಂತ? ಎಲ್ಲೋಗಿದ್ದನು? ಬತ್ತನ ಹೋಗು.
ಏ ಹಂಗಲ್ಲ ಕಣಮ್ಮ, ನಾನು ಎಲ್ಲೇ ಹೋದ್ರೆ ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ದ. ಆ ಥರ ಚೀಟಿ ಕಟ್ಟಿಲ್ಲ ಅಂತ ಅವನಿಗೂ ನನಗೂ ಜಗಳ ಆಯ್ತು. ಹೋಗು ದುಡ್ಡು ತರಗು, ದುಡ್ಡು ತರದವ್ರ ಮನೆಗೆ ಬರ್ಬೇಡಲ್ಲ ಹೋಗಿ ಸಾಯಿ ಅಂತ ಬೋದೆ. ಅದಕ್ಕೆ ಹಂಗೆ ಹುಡುಕ್ತಾನೆ, ಇನ್ನೂ ಬಂದೇ ಇಲ್ಲ. ಯಾವತ್ತು ಇಷ್ಟೊತ್ತು ಕಂಟಿದ್ದಿದ್ದಿಲ್ಲ. ಬೆಳಿಗ್ಗೆ ಬೇರೆ ಹಂಗೆ ಅಂದ್ಬಿಟ್ನಲ್ಲ, ಮನ್ಸು ಕೆಡ್ಸ್ಕೊಂಡು ಎಲ್ಲ ನಿಂತ್ಕಿಂತಿದ್ದಾನ ಅಂತ ನೋಡ್ತಾನೆ.
ಏ ಹೋಗು, ಏನು ಎಳೆ ಮಗವನ ಗೊತ್ತಾಯ್ಕಿಲ್ವಾ, ಬತ್ತಾನಂತೆ.
ನೋಡ್ತೀನಿ ತಡಿ.
ಹ್ಞೂ, ಹೋಗಿ ನೋಡಗವ. ಏನು ಸೀಮ್ಗಿಲ್ ಗಂಡ ಈಗ ಎಳೆ ಐಕ್ಲಲ್ವಾ, ಅದಕ್ಕೆ ಹೆಂಗೆ ಆಡ್ತಾಳೆ. ಹ್ಞೂ, ಉಳ್ದುಂಡು ಬೆಂಕಿ ಹಾಕ. ಏ ಚೆನ್ನಕ್ಕ, ಬಾ ಕೂತ್ಕೋ ಬಾಯ್ಲಿ.
ಅಯ್ಯೋ ದೇವ್ರೆ, ಎಲ್ಲೂ ಇಲ್ವಲ್ಲಪ್ಪ. ಯಾರು ಕೇಳಿದ್ರು ನೋಡಿಲ್ಲ ನೋಡಿಲ್ಲ ಅಂತಾರೆ. ನೀನು ಎತ್ತ ಹೊಂಟದಿ ಮಾರಯ್ಯ? ಅಂಗಡಿ ತಾವು ಇಲ್ಲ. ವೈದ್ಯರೆಲ್ಲರನ್ನೂ ಕೇಳಿದೆ, ಯಾರು ನೋಡಿಲ್ಲ ನೋಡಿಲ್ಲ ಅಂತಾರಲ್ಲ. ಏನಪ್ಪ ಮಾಡೋದು, ಎಲ್ಲಿ ಹುಡ್ಕೋದು? ಅಲ್ಲೇ ರಾಜಿ.
ಹಾಂ, ಏನಕ್ಕ?
ನಮ್ಮ ಮನೆಯವ್ನು ಬಂದ ಈ ಕಡೆಗೆ, ಎಲ್ಲಾರು ನೋಡ್ದಾ?
ನೋಡಿಲ್ಲಪ್ಪ, ಒತ್ತಾರೆ ಮಾತ್ರ ನೋಡಿದೆ ಒಂದು 8 ಗಂಟೆಲಿ.
ಅಯ್ಯೋ ಆಗಲ್ಲ, ಮನೇಲೇ ಇದ್ದ.
1 ಗಂಟೆ ಮೇಲೆ ಯಾವಾಗಾರು ನೋಡ್ದಾ?
ಇಲ್ಲಪ್ಪ, ಎತ್ತಾಗೋಯ್ತು ಬೈರಣ್ಣ, ಯಾಕೆ ಹಿಂಗೆ ಹುಡುಕ್ತಿದಿ?
ಅಯ್ಯೋ, ಏನಿಲ್ಲ ಬಿಡು, ಇನ್ನೂ ಮನೆಗೆ ಬಂದಿಲ್ಲ, ಅದಕ್ಕೆ ಹೆಂಗೆ ನೋಡ್ತಿದ್ದೆ.
ಯಾಕೆ ಯಾಕೆ ಜಗಳವ?
ಅಯ್ಯೋ ತಡಿಲೆ, ಮೊದಲು ಹುಡುಕ್ತೀನಿ, ಈಗ ಮಾತಾಡೋಕೆ ಟೈಮ್ ಇಲ್ಲ, ಆಮೇಲೆ ಬರ್ತೀನಂತೆ.
ಹ್ಞೂ ಸರಿ ಸರಿ ಹೋಗು, ಎಲ್ಲೋದದ್ ಬರ್ತದ ಮನೆಗೆ. ಯಾಕೆ ಮನೆ ದಾರಿ ಗೊತ್ತಿಲ್ವಾ? ತಪ್ಪಿಸ್ಕೊಬಿಟ್ಟಿದ್ದ, ಹೋಗಿ ಸುಮ್ಮನೆ.
ಹಂಗಲ್ಲಕಂತೆ, ಹೋಗು, ನಿನ್ಗೆ ಹೇಳ್ದ ಅರ್ಥ ಆಯ್ಕಿಲ್ಲ.
ಅಯ್ಯ, ಆ ಪಾಟಿ ಬೀದಿ ಬೀದಿಲೇ ಕಚ್ಚಾಡ್ತಾರೆ. ಇವತ್ತೇನವ ಹುಡುಕ್ತಾಳೆ. ಹ್ಞೂ ಲೋ, ಎದ್ ನಡೀರಿ, ಓದ್ಕೊಳ್ಳಿ. ಇನ್ನೂ ಆಟ ಆಡ್ ಮುಗ್ದಿಲ್ವಾ ನಿಮ್ಮದು? ಎದ್ ಬನ್ನಿ.
ಎಲ್ಲೋದ್ನಪ್ಪ ಇವನು? ಹಾಲೆ ಇಷ್ಟೊತ್ತಾಗೋಯ್ತು, ಹುಡುಕಿ ಹುಡುಕಿ ಸಾಕಾಯ್ತು. ಫೋನು ಬೇರೆ ಮನೇಲಿ ಅದು ತಗೊಂಡು ಹೋಗಿಲ್ಲ. ಯಾರು ಕೇಳಿದ್ರು ನೋಡಿಲ್ಲ ನೋಡಿಲ್ಲ ಅಂತಾರೆ. ಏನಪ್ಪ ಮಾಡ್ಲಿ ಈಗ? ಯಾಳೋದ ಇಂಥ ಕೆಲಸ ಮಾಡೋದು? ಇನ್ನೂ ಬರ್ನಿಲ್ವಲ್ಲ, ಎತ್ತಾಗೋದ್ನೋ ಎಲ್ಲೋದ್ನೋ? ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಎಲ್ಲಿ ಅಂತ ಹುಡ್ಕೋದು ಇವನ್ನ? ತಿಥಿ ಮಾಡೋ ಜ್ಞಾನ ಬೇಡವ ಅವನ್ಗೆ? ಎಷ್ಟು ಅಂತ ಹುಡ್ಕನ್ ನಾನುವೆ. ಆಲೆ ಕತ್ಲೇನೆ ಆಗೋಯ್ತು. ಅಯ್ಯೋ, <laughs> ಎತ್ತಾಗೋದ್ನಪ್ಪ ನನ್ನ ಗಂಡ. ನಾನು ಬೇರೆ ಬೋದ್ ಕಳಿಸ್ಬಿಟ್ಟೆ, ದುಡ್ಡು ತದನ್ ಮನೆಗೆ ಬರ್ಬೇಡ ಎಲ್ಲರೂ ಸಾಯಿ ಅಂತ. ಅಯ್ಯೋ, ಸತ್ಕಿತ್ತು ಹೋಗ್ಬಿಟ್ನ ಹೆಂಗೆ? ಅಯ್ಯೋ ದೇವ್ರೇ, ಎಲ್ಲೋದ ಇವನು? ದುಡ್ಡೆಲ್ಲ ಸಿಕ್ಕಿಲ್ಲ, ಮನೆಗೆ ಹೋದ್ರೆ ಬೈತಾಳೆ ಅನ್ಬಿಟ್ಟು ಸತ್ಕಿತ್ತು ಹೊಂಟೋದ್ನೆ ಹೆಂಗೆ? ಅಯ್ಯೋ, ಈ ತಡರಾತ್ರಿಲಿ ಎಲ್ಲಪ್ಪ ಹುಡ್ಕನೆ? ಯಾರನ್ನಂತ ಕೇಳನೆ, ಎಲ್ಲಂತ ನೋಡನೆ? ಕತ್ಲೆ ಬೇರೆ ಆಗದೆ ಭಯ ಬೇರೆ ಆಯ್ತಾ ಕೂತದೆ. ಯಾರಪ್ಪ, ಏನಿದು ಸೌಂಡು? ಅಯ್ಯಪ್ಪ, ಮೊದಲು ಮನೆಗೆ ಹೋಗದ, ಈಗ ಅಲ್ಲಿ ಕತ್ಲೆ ಆಗದೆ ಭಯ ಬೇರೆ ಆಯ್ತದೆ. ನೋಡದ, ಬೆಳಗಾನ ಬಂದನೋ ಇಲ್ವೋ, ಇಲ್ಲ ಬೆಳಗ್ಗೆ ಹುಡುಕಿದ್ರೆ ಆಯ್ತು. ಯಪ್ಪ, ಅಯ್ಯ, ಯಾರು ಯಾರು ಯಾರಂಗೆ ಎದುರ್ಸಕ್ ಹೋಗ್ತಾ ಇರೋದು? ಅಯ್ಯೋ ದೇವ್ರೆ, ನಾಯೋ ದೇವ ಹೋಗುತ್ತೀವಲ್ಲಪ್ಪ. ಮೊದಲಿನ ಜಾಗ ಖಾಲಿ ಮಾಡೋದ, ಮನೆಗೆ ಹೊಂಟೋಗದ. ಏಯಪ್ಪ,
ಎಲ್ಲೊಂಟದ್ಲು ಗೌರಿ? ಮನೇಲೇ ಇಲ್ವಲ್ಲ? ಬಾಗ್ಲು ಬೇರೆ ತೆಗ್ದಾಕ್ಬಿಟ್ಟು ಹೋಗವಳೆ. ಎಲ್ಲೊಂಟೋದ್ಲು ಇಷ್ಟೊತ್ತಲ್ಲಿ? ಚೀಟಿ ಕಟ್ಟಕ್ಕೆ ಕಾಸಿಲ್ಲ ಅಂತೆಲ್ಲ ಹೊಂಟ್ಕಿಂಟೋದ್ಲ? ಇಷ್ಟೊತ್ತಾದ್ರೂ ಮನೇಲಿ ಇಲ್ವಲ್ಲ, ಎಲ್ಲೊಂಟೋದ್ಲು? ನಾನು ಎಲ್ಲೋ ಇಲ್ಲೇ ಅಂಗಡಿ ಕಡೆಗೆ ಹೋಗಿರ್ಬೇಕು ಅಂತೀನಿ. ನಾನು ಬಂದು ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿವಲ್ಲ ಇವಳು. ಎಲ್ಲೋದ್ಲು?
ಹಾ, ಇವನು ಚಪ್ಪಲಿ ಅವೇ ಮನೆಗೆ ಬಂದಿದ್ದಾನ. ಲೋಪರು ಮಾಡ್ತಿದ್ದ ಅಡಿ ಇವನ್ಗೆ. ಕಿತ್ತೋದವನೆ ಜನ್ಮಕ್ಕೆ ನನ್ನ ಹಳೆ ಕಡಾಕ. ಎಲುಗ್ಲ ಎಲುಗ್ಲ ಹೋಗಿದೆ? ಲೋಪರ್ ನನ್ನ ಮಗನೇ ಎತ್ತ ಹೋಗಿದೆ ಅಂತ ಸಾಯಕ್ಕೆ.
ಏ ಯಾಕಮ್ಮಿ, ಯಾಕೆ ಹಿಂಗೆ ಬೈತಿದ್ದಿ? ಚೀಟಿಗೆ ದುಡ್ಡು ಯಾರನ್ನಾರು ಕೇಳದ ಅಂತ ಹೋಗಿದ್ದೆ.
ಓಹೋ, ಬಾರಿ ಜಲ್ದಿ ಬಂದಿದ್ದಿ ಬಿಡು. ಮುಸುಡಿಗೆ ಬೆಂಕಿ ಯಾಕ? ಎಷ್ಟು ಹುಡ್ಕಿವ್ನ್ ಗೊತ್ತಾ ನಾನು ನಿನ್ನ? ಯಾವತ್ತು ಇಷ್ಟೊತ್ತಾದ್ರೂ ಮನೆಗೆ ಬರ್ದಾನೆ ಇರ್ತಿತ್ತಿಲ್ಲ. ಎಲ್ಲಿ ಹೋದ್ನಪ್ಪ ಅಂತ ಇಡೀ ಊರ್ನೇ ಸುತ್ತೀನಿ ಗೊತ್ತಲಾ? ಎಲುಗ್ಲ ಹೋಗಿದೆ?
ಯಾಕೆ ಹುಡುಕ್ತಿದ್ದೆ? ನಿನ್ನೆ ತಾನೇ ಹೇಳಿತು, ದುಡ್ಡು ಸಿಕ್ತಿಲ್ಲ ಅಂದ್ರೆ ಮನೆಗೆ ಬರ್ನೇ ಬೇಡ, ಎಲ್ಲಾರು ಸಾಯಿ ಅಂತ.
ಯಾಕೆ ಎಲ್ಲೋಗಿದೆ? ಸಾಯಕ್ ಹೋಗಿದ್ದ? ನಿನ್ನ ಎತ್ತಿ ದುಡ್ಡು ಉಚ್ಚಕ್ಕಾಗ್ದಾನೆಯ?
ಅಯ್ಯ, ಹೋದ್ರು ಬೈತಿದ್ದಿ, ಇದ್ರು ಬೈತಿದ್ದಿ, ಏನ್ಲೆ ನಿಂದು ಗೋಳು?
ಕಿತ್ತೋದ್ ನನ್ನ ಮಗನೇ, ಎಷ್ಟು ಹುಡ್ಕಿವ್ನ್ ಗೊತ್ತಾ ನಾನು? ಸಾಕಾಗೋಯ್ತು. ದುಡ್ಡಿಲ್ಲ ಅಂದ್ಮೇಲೆ ಇಲ್ಲ ಅನ್ಕ ಬರ್ಬೇಕು. ಏನು ಹೊಸ್ದಾಗ್ ಬೋದಿದ್ನೇನೋ ಅವನಿಗೆ.
ಏ ನಾನೆಲ್ಲೇ ಮಾಡಿದೆ, ಪಕ್ಕದೂರವರು ಅಣ್ಣ ಹಿಂಗೆ ದುಡ್ಡು ಕೇಳ್ತಿದ್ನಾ? ಸುಮ್ಮ ಸುಮ್ಮನೆ ಯಾರೂ ದುಡ್ಡು ಕೊಡೋಕಿಲ್ಲ ಕಣಪ್ಪ, ಕೆಲಸ ಮಾಡಿದ್ರೆ ಕೊಡೋದು. ನಿನ್ಗೊಂದು ಕೆಲಸ ಜಾಗ ತೋರಿಸ್ಕೊಡ್ತೀನಿ, ಓನರ್ ಮಾತ್ರ ಭಾರಿ ಒಳ್ಳೆಯವರು, ಕೇಳ್ದಂಗೆ ದುಡ್ಡು ಕೊಡ್ತಾರೆ, ಮಾಡಿಯ ನೋಡು ತೋಟತ್ತವು ಅಂದರು. ಅದಕ್ಕೆ ತಡಿ ನೋಡ್ಕೊಬರೋದ, ಕೊಟ್ಟಿರ್ಬೇಕಾದ್ರೆ ಅಡ್ವಾನ್ಸ್ ಇಸ್ಕೊಬರೋದ ಅಂತ ಹೋದೆ. ಅದಕ್ಕೆ ಟೈಮ್ ಆಗೋಯ್ತು.
ಹೇಳ್ಬೇಕು ತಾನೆ, ಬೊಗಳ್ಬೇಕು ತಾನೆ, ಫೋನ್ ಗೀನ್ ಮಾಡಿ. ಜಗಳಾಡ್ಕ ಬೇರೆ ಬಂದ್ಬಿಟ್ಟಿನಿ. ಏನ್ ಅನ್ಕೊಂಡಳ ಏನೋ, ಎಲ್ಲಿ ಹುಡುಕ್ತಿದಳು ಅಂತ ಜ್ಞಾನ ಬೇಡ ನಿನ್ಗೆ?
ಅಯ್ಯ, ನನಗೇನು ಗೊತ್ತು ನೀನು ಈ ಪಾಟಿ ಹುಡುಕ್ತಾ ಇದೀಯ ಅಂತ. ಹೋದ್ರೆ ಹೋಯ್ತಾನ ಹಾಕು ಅಂತ ಸುಮ್ಮನಿರ್ತಾಳೆ ಅನ್ಕಂಡೆ. ಅರೆ ಪಾಟಿ ಹುಡುಕಿದೆಯಲ್ಲೇ, ನನ್ನ ಕಂಡ್ರೆ ಅಷ್ಟೊಂದು ಇಷ್ಟ ನಿನಗೆ.
ಹ್ಞೂ, ಇಷ್ಟ ಆಗ್ಬೇಡ ಮತ್ತೆ. ಅಕ್ಕಿ ತಗೋ ತಿಥಿ ಹೆಂಗ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತೇವ್ನಿ.
ಆದರೂ ಬಿಡ್ಲೆ, ಅದ್ಕಂಡ್ರೆ ಪ್ರಾಣ ಮಾಡಿಕೊಂಡಿದ್ದೀನಿ ನೀನು. ನಾನು ಬರ್ನಿಲ್ಲ ಅಂತ ಊರೆಲ್ಲ ಹುಡುಕಿದ್ಯಲ್ಲ, ಖುಷಿಯಾಗೋಯ್ತು.
ಕುಸಿಗ್ ಬೆಂಕಿ ಯಾಕ? ಆಮೇಲೆ ಎಲ್ಲಾರು ಹೋದ್ರೆ ಹೇಳ್ಬಿಟ್ಟು ಹೋಗು.
ಆಯ್ತು ಬಿಡು, ಹೇಳ್ದೆ ಎಲ್ಗೂ ಐಕಿಲ್ಲ.
ಮಕ ನೋಡ್ ಮಕವ, ಉಂಡು ಬೆಂಕಿ ಯಾಕ. ನಡಿ, ನನಗೂ ಸುತ್ತಿ ಸುತ್ತಿ ಹೊಟ್ಟೆ ಹಸ್ತದೆ, ಅಡುಗೆ ಮಾಡೀನಿ, ಊಟ ಮಾಡೋದು ನಡಿ. ಅದೇ ಅವ್ರಿಗೆ ಹೋಗಿದೆ ಕೆಲಸ ಹುಡಿಕೊಂಡು ಆ ಕಾಸು ತಂದ?
ಉಂಕಲೇ, ತುರಲಿ ಅಣ್ಣ ತೋಟ ಮಾಡ್ದವನೆ, ಅಲ್ಲಿ ನೋಡ್ಕೋಬೇಕಂತೆ. ಡೈಲಿ ಎದ್ದು ಎದ್ದು ಹೋಗೋದು, ಸಂಜೆ 6 ಗಂಟೆಗೆ ಬರೋದು. ಹಂಗೂ ಇಲ್ಲೇ ಇರ್ಬೋದು ಬೇಕಾದ್ರೆ, ಮನೇನೂ ಕೊಡ್ತೀವಿ ಅಂದರು. ಇಲ್ಲ ಇಲ್ಲ ಬೇಡ, ನಾನು ಒಬ್ಬ ಬರ್ತೀನಿ ಸಾಕು ಅಂದೆ. ಆಯಿತು ಬಾಪ ಅಂದ್ಬಿಟ್ಟು ಅಂದರು. ನಾನೇ ಒಂದು 5,000 ಅಡ್ವಾನ್ಸ್ ಕೊಡೋಣ ಬರ್ತೀನಿ ಅಂತಂದೆ. ಕೊಟ್ಟವ್ರೆ 5,000ವ.
ಹೆಂಗೋ ಬಿಡು, ಅದ್ನಾರು ಮಾಡಿದ್ಯಲ್ಲ. ಇನ್ಮೇಲಾರು ಡೈಲಿ ಕೆಲ್ಸಕ್ಕೆ ಹೋಗು, ಚೀಟಿಗೆ ಪರ್ದಾಡೋದು ಬೇಡ.
ಇಲ್ಲ ಕಣ್ಬಿಡು, ಏನು ಚೀಟಿಗೆ ತಲೆ ಕೆಡ್ಸ್ಕೊಳಂಗಿಲ್ಲ. ಅಣ್ಣ ಕೊಡು ಅಂದರೆ ಕೊಡ್ತಾನೆ. ಓನರ್ ಭಾರಿ ಒಳ್ಳೆ ಮನ್ಸ ಮಾತ್ರ. ಟೈಮ್ ಎಷ್ಟಾಯಿತು? ಆಲೇ 10 ಗಂಟೆ.
ಹ್ಞೂ, ಆಯ್ಕಿಲ್ವ ಮತ್ತೆ ಟೈಮು? ಸಂಜೆ 6 ಗಂಟೆಲಿ ಹಿಡ್ದಿತ್ತು ನಾನು ನಿನ್ನ ಹುಡ್ಕಕ್ಕೆ. ಹೊತ್ತು ಗಂಟು ಕತ್ಲೆ 6 ಗಂಟೆ ಹುಡ್ಕಿನಿ, 10 ಗಂಟೆ ಗಂಟ. ಹಂಗೂ ಭಯ ಬೇರೆ, ಕತ್ಲೆ ಹೋದರೆ ಕುಡ್ಕದ ಅಂತ ಬಂದೆ ಮನೆಗೆ. ಇನ್ನೊಂದ್ಸತಿ ಯಾವ ಥರ ಹಿಂಗೆ ಮಾಡ್ಗೇಡಿ.
ಆಯಿತು ಬಿಡ್ಲೆ, ಮಾಡಕ್ಕಿಲ್ಲ. ಹೋಗು, ಊಟ ಬರೋ ಉಣ್ಣದ.
ಹ್ಞೂ, ತಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.